ಇದು ಏನ್ ಗೆಲುವಿದೆಯಲ್ಲ, ಇದು ನಮ್ಮೊಬ್ರದೇ ಇಲ್ಲ, ನಮ್ಮ ತಂಡದಲ್ಲ, ಇದು ಇಡೀ ಕರ್ನಾಟಕದ ಗೆಲುವು. ಯಾಕಂದ್ರೆ ಎಲ್ಲರೂ ಕಾಯ್ತಿದ್ರು ಈ ಸಿನಿಮಾಗೋಸ್ಕರ. ಈ ಸಿನಿಮಾ ಗೆದ್ದಿದೆ ಸರ್. ಈಚೆ ಬರ್ಬೇಕಾದ್ರೆ ಎಲ್ಲ ಕಣ್ಣೀರ್ ಹಾಕೊಂಡ್ ಬರ್ತಾರೆ. ಆಮೇಲೆ ಸರ್, ನೀವು ಹೇಳ್ದಂಗೆ ದೊಡ್ಡ ಮನೆ ಜೊತೆಗೆ ಯುವರತ್ನ ಮಾಡಿದೆ ಸರ್. ಆ ಯುವರತ್ನದಲ್ಲಿ ಚಿಕ್ಕ ಪಾತ್ರ ಮಾಡಿದ್ದೆ. ಇವಾಗ ಯುವದಲ್ಲಿ ಖಳನಾಯಕ ನಟನಾಗಿ ಮಾಡ್ತಿದ್ದೀನಿ. ಹಂಗಾಗಿ ತುಂಬಾ ಖುಷಿ ನನಗೆ. ಹೊಂಬಾಳೆ ಚಿತ್ರಕ್ಕೆ ಹಾಗೂ ಸಂತೋಷ್ ಆನಂದರಾಮ್ ಸರ್ ಮತ್ತು ತಂಡಕ್ಕೆ ತುಂಬಾ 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 ಧನ್ಯವಾದಗಳು ಸರ್.
ಸೊ ಯುವರತ್ನದಲ್ಲಿ ಅಪ್ಪು ಜೊತೆ ಆಟ ಆಡಿದ್ರಿ. ಈ ಒಂದು ಯುವ ಜೊತೆ ಯುವನಲ್ಲಿ ಅಪ್ಪುನ ನೋಡ್ತಾ ಇದೀವಿ ನಿಮ್ಮ ಜೊತೆ ಮೇನ್ ವಿಲನ್ ಲೀಡರ್ಸ್ ಜೊತೆಗೆ. ಸೊ ನಿಮ್ ಕೆರಿಯರ್ಗೆ ಎಷ್ಟು ಬೆನಿಫಿಟ್?
ಮೇಡಮ್, ನಮ್ಮ ಕೆರಿಯರಿಗೆ ಒಂದು ಮೇಜರ್ ಮೈಲ್ ಸ್ಟೋನ್ ಇದು. ಆ, ಏನಂದ್ರೆ same Appu sir, Yuva sir character wise they both are same, very down to earth, very humble. ಆಮೇಲೆ ಇಬ್ರು ಒಂಥರ ಕಂಫರ್ಟ್ ಝೋನಿಗೆ ಕರ್ಕೊಂಡು ಹೋಗ್ತಾರೆ. ನಾವು ಅಲ್ಲಿ ಆಕ್ಟಿಂಗ್ ಮಾಡ್ಬೇಕಾದ್ರೆ ಫಸ್ಟ್ ಅಪ್ಪು ಸರ್ ನೋಡಿದಾಗ ಪವರ್ ಸ್ಟಾರು ಅಂತ ನಾವು ಹತ್ರ ಹೋಗಕ್ಕೆ ಹೆದರ್ತಿದ್ವಿ. ಆಮೇಲೆ ಅವ್ರು ಒಂಥರ ಫ್ಯಾಮಿಲಿ ತರ ಟ್ರೀಟ್ ಮಾಡ್ತಿದ್ರು. ಲೈಕ್ ವೈಸ್ ಯುವ ಸರ್ ಅಷ್ಟೇ, ನಮ್ಮ ಫಸ್ಟ್ ಸಿನಿಮಾ ನಂದು ಲೀಡ್ ಆಗೇ ಫಸ್ಟ್ ಮೂವಿ ಮಾಡ್ತೀನಿ ಅಂದ್ರೂ ನಮ್ಗೆ ತುಂಬಾ ಸಪೋರ್ಟ್ ಮಾಡಿ ಹಿಂಗ್ ಮಾಡೋಣ ಹಿಂಗ್ ಮಾಡೋಣ ಅಂತೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡು ಸಪೋರ್ಟಿವ್ ಆಗಿ ಹೆಲ್ಪ್ ಮಾಡಿದ್ದಾರೆ.
ಆ ಟಗ್ ಆಫ್ ವಾರ್ ಎಷ್ಟು ಕ್ರೇಜಿ ಆಗಿತ್ತು ಅಂತಂದ್ರೆ ನಿಮ್ಮಿಬ್ರು ನಡುವೆ ಇದ್ದಂಥದ್ದು ಹೇಗಿತ್ತು ಆ ಸಿಚುವೇಶನ್, ಆ ಒಂದು ಶೂಟಿಂಗ್ ಸಮಯ ಹೇಗಿತ್ತು ಅಂತ?
ಸರ್, ಒಂಥರ ಈ ಫೈಟ್ ಸೀಕ್ವೆನ್ಸ್ ನೋಡಿಲ್ಲ ಸರ್, ಒಂದು ರೇಜ್ ಇದೆ ಫುಲ್ಲು. ಎಲ್ಲೂ ನುಗ್ಗಿದ್ರು ಹೊಡೆದಾಟ, ಈ ಕಡೆ ತಿರುಗಿದ್ರು ಹೊಡೆದಾಟ ಸರ್. ಅವ್ರು ನುಗ್ತಿದಂಗೆ ಹಂಗೆ ನಮಗೂ ಒಂದು ಜೋಶ್ ಬರ್ತಿತ್ತು ಸರ್. ಅಂದ್ರೆ it's power again and power ಆಶೀರ್ವಾದ ಸರ್. ಫಸ್ಟ್ ಆಫ್ ಆಲ್ ನಮ್ಗೆ ದೊಡ್ಡ ಮನೆ ಅಂದ್ರೆ ನಮ್ ಚಿಕ್ಕ ವಯಸ್ಸಿಂದ ನಮ್ಮ ತಂದೆ ತಾಯಿ ಅಣ್ಣವ್ರ ಅಭಿಮಾನಿ. ಸೊ ಹಾಗಾಗಿ ಅಣ್ಣವ್ರ ಸಿನಿಮಾ ತೋರಿಸ್ಕೊಂಡೇ ಬಂದ್ರು. ಫ್ಯಾಮಿಲಿ ಹೆಂಗಿರ್ಬೇಕು ಅನ್ನೋದು ಅಣ್ಣವ್ರು ಅವಾಗ ಹೇಳ್ಕೊಡ್ತಿದ್ರು, ಅದನ್ನ ಕಲೀಲಿ ಅಂತ ಅಣ್ಣವ್ರ ಸಿನಿಮಾ ತೋರಿಸ್ಕೊಂಡ್ ಬಂದ್ರು. ಇವತ್ತು ಅವ್ರ ಮೊಮ್ಮಗನ ಜೊತೆ ನಾನು ಖಳನಾಯಕ ನಟನಾಗಿ ಮಾಡ್ತೀನಿ ಅಂದ್ರೆ ಸರ್, ಅದು ಅಣ್ಣವ್ರ ಬ್ಲೆಸ್ಸಿಂಗು, ಗಾಡ್ ಬ್ಲೆಸ್ಸಿಂಗು ಮತ್ತೆ ಪವರ್ ಸ್ಟಾರ್. ಇದು ಏನ್ ಗೆಲುವಿದೆಯಲ್ಲ, ಇದು ನಮ್ಮೊಬ್ರದೇ ಇಲ್ಲ, ನಮ್ಮ ತಂಡದಲ್ಲ, ಇದು ಇಡೀ ಕರ್ನಾಟಕದ ಗೆಲುವು. ಯಾಕಂದ್ರೆ ಎಲ್ಲಾರು ಕಾಯ್ತಿದ್ರು ಈ ಸಿನಿಮಾಗೋಸ್ಕರ. ಈ ಸಿನಿಮಾ ಗೆದ್ದಿದೆ ಸರ್. ಈಚೆ ಬರ್ಬೇಕಾದ್ರೆ ಎಲ್ಲ ಕಣ್ಣೀರ್ ಹಾಕೊಂಡ್ ಬರ್ತಾರೆ. ಆಮೇಲೆ ಸರ್, ನೀವು ಹೇಳ್ದಂಗೆ ದೊಡ್ಡ ಮನೆ ಜೊತೆಗೆ ಯುವರತ್ನ ಮಾಡಿದೆ ಸರ್. ಆ ಯುವರತ್ನದಲ್ಲಿ ಚಿಕ್ಕ ಪಾತ್ರ ಮಾಡಿದ್ದೆ. ಇವಾಗ ಯುವದಲ್ಲಿ ಖಳನಾಯಕ ನಟನಾಗಿ ಮಾಡ್ತಿದ್ದೀನಿ. ಹಂಗಾಗಿ ತುಂಬಾ ಖುಷಿ ನನ್ಗೆ. ಹೊಂಬಾಳೆ ಚಿತ್ರಕ್ಕೆ ಹಾಗೂ ಸಂತೋಷ್ ಆನಂದರಾಮ್ ಸರ್ ಮತ್ತು ತಂಡಕ್ಕೆ ತುಂಬಾ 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 ಧನ್ಯವಾದಗಳು ಸರ್.
ಸೊ ಯುವರತ್ನದಲ್ಲಿ ಅಪ್ಪು ಜೊತೆ ಆಟ ಆಡಿದ್ರಿ. ಈ ಒಂದು ಯುವ ಜೊತೆ ಯುವನಲ್ಲಿ ಅಪ್ಪುನ ನೋಡ್ತಾ ಇದೀವಿ ನಿಮ್ಮ ಜೊತೆ ಮೇನ್ ವಿಲನ್ ಲೀಡರ್ಸ್ ಜೊತೆಗೆ. ಸೊ ನಿಮ್ ಕೆರಿಯರ್ಗೆ ಎಷ್ಟು ಬೆನಿಫಿಟ್?
ಮೇಡಮ್, ನಮ್ಮ ಕೆರಿಯರಿಗೆ ಒಂದು ಮೇಜರ್ ಮೈಲ್ ಸ್ಟೋನ್ ಇದು. ಆ, ಏನಂದ್ರೆ same Appu sir, Yuva sir character wise they both are same, very down to earth, very humble. ಆಮೇಲೆ ಇಬ್ರು ಒಂಥರ ಕಂಫರ್ಟ್ ಝೋನಿಗೆ ಕರ್ಕೊಂಡು ಹೋಗ್ತಾರೆ. ನಾವು ಅಲ್ಲಿ ಆಕ್ಟಿಂಗ್ ಮಾಡ್ಬೇಕಾದ್ರೆ ಫಸ್ಟ್ ಅಪ್ಪು ಸರ್ ನೋಡಿದಾಗ ಪವರ್ ಸ್ಟಾರು ಅಂತ ನಾವು ಹತ್ರ ಹೋಗಕ್ಕೆ ಹೆದರ್ತಿದ್ವಿ. ಆಮೇಲೆ ಅವ್ರು ಒಂಥರ ಫ್ಯಾಮಿಲಿ ತರ ಟ್ರೀಟ್ ಮಾಡ್ತಿದ್ರು. ಲೈಕ್ ವೈಸ್ ಯುವ ಸರ್ ಅಷ್ಟೇ, ನಮ್ಮ ಫಸ್ಟ್ ಸಿನಿಮಾ ನಂದು ಲೀಡ್ ಆಗೇ ಫಸ್ಟ್ ಮೂವಿ ಮಾಡ್ತೀನಿ ಅಂದ್ರೂ ನಮ್ಗೆ ತುಂಬಾ ಸಪೋರ್ಟ್ ಮಾಡಿ ಹಿಂಗ್ ಮಾಡೋಣ ಹಿಂಗ್ ಮಾಡೋಣ ಅಂತೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡು ಸಪೋರ್ಟಿವ್ ಆಗಿ ಹೆಲ್ಪ್ ಮಾಡಿದ್ದಾರೆ.
ಆ ಟಗ್ ಆಫ್ ವಾರ್ ಎಷ್ಟು ಕ್ರೇಜಿ ಆಗಿತ್ತು ಅಂತಂದ್ರೆ ನಿಮ್ಮಿಬ್ರು ನಡುವೆ ಇದ್ದಂಥದ್ದು ಹೇಗಿತ್ತು ಆ ಸಿಚುವೇಶನ್, ಆ ಒಂದು ಶೂಟಿಂಗ್ ಸಮಯ ಹೇಗಿತ್ತು ಅಂತ?
ಸರ್, ಒಂಥರ ಈ ಫೈಟ್ ಸೀಕ್ವೆನ್ಸ್ ನೋಡಿದ್ರಲ್ಲ ಸರ್, ಒಂದು ರೇಜ್ ಇದೆ ಫುಲ್ಲು. ಎಲ್ಲೂ ನುಗ್ಗಿದ್ರು ಹೊಡೆದಾಟ, ಈ ಕಡೆ ತಿರುಗಿದ್ರು ಹೊಡೆದಾಟ ಸರ್. ಅವ್ರು ನುಗ್ತಿದಂಗೆ ಹಂಗೆ ನಮಗೂ ಒಂದು ಜೋಶ್ ಬರ್ತಿತ್ತು ಸರ್. ಅಂದ್ರೆ it's power again and power ಆಶೀರ್ವಾದ ಸರ್. ಫಸ್ಟ್ ಆಫ್ ಆಲ್ ನಮ್ಗೆ ದೊಡ್ಡ ಮನೆ ಅಂದ್ರೆ ನಮ್ ಚಿಕ್ಕ ವಯಸ್ಸಿಂದ ನಮ್ಮ ತಂದೆ ತಾಯಿ ಅಣ್ಣವ್ರ ಅಭಿಮಾನಿ. ಸೊ ಹಾಗಾಗಿ ಅಣ್ಣವ್ರ ಸಿನಿಮಾ ತೋರಿಸ್ಕೊಂಡೇ ಬಂದ್ರು. ಫ್ಯಾಮಿಲಿ ಹೆಂಗಿರ್ಬೇಕು ಅನ್ನೋದು ಅಣ್ಣವ್ರು ಅವಾಗ ಹೇಳ್ಕೊಡ್ತಿದ್ರು, ಅದನ್ನ ಕಲೀಲಿ ಅಂತ ಅಣ್ಣವ್ರ ಸಿನಿಮಾ ತೋರಿಸ್ಕೊಂಡ್ ಬಂದ್ರು. ಇವತ್ತು ಅವ್ರ ಮೊಮ್ಮಗನ ಜೊತೆ ನಾನು ಖಳನಾಯಕ ನಟನಾಗ್ ಮಾಡ್ತೀನಿ ಅಂದ್ರೆ ಸರ್, ಅದು ಅಣ್ಣವ್ರ ಬ್ಲೆಸ್ಸಿಂಗು, ಗಾಡ್ ಬ್ಲೆಸ್ಸಿಂಗು ಮತ್ತೆ power star blessing.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.